Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಕರ್ಣ ಅವರು ಹಾಸ್ಪಿಟಲ್ಗೆ ಬರ್ತಾರೆ. ಏನಾಯಿತು ನಿಧಿ ಅವ್ರಿಗೆ ಅಂತ. ಆಗ ನಿಧಿ ಅವ್ರಿಗೆ ಒಂದು ಸ್ವಲ್ಪ ಜ್ವರ ಬಂದಿದೆ ಅಂತ ರಾಧಿಕಾ ಅವರು ರಿಸೆಪ್ಷನ್ ಹತ್ರ ನಿಂತ್ಕೊಂಡು ಹೇಳ್ತಾರೆ. ಆಗ ಶಾಂತಿ ಅಜ್ಜಿಗೆನೆ ಒಂದು ಸ್ವಲ್ಪ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಕೇಳ್ತಾರೆ. ಅದನ್ನ ಕೇಳಿದ ಕರ್ಣ ಅವರು ತುಂಬಾನೇ ಶಾಕ್ ಆಗ್ತಾರೆ. ಆಗ ಮಾಲತಿ ಅವರು, ನಿಂಗೆ ನಿನ್ನಷ್ಟು ಧೈರ್ಯ ನಮಗೆಲ್ಲ ಇಲ್ಲಪ್ಪ, ನಿನ್ನಷ್ಟು ಎದುರಿಸೋ ಶಕ್ತಿ ನಂಗಿಲ್ಲ, ನೀನು ಎಲ್ಲೋಗಿದೆ ಅಂತ ಹೇಳು ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ನನಗೂ ಏನಾಗಿದೆ ಅಂತ ನನಗೂ ಗೊತ್ತಾಗ್ತಿಲ್ಲ ಅಮ್ಮ, ಹೇಳ್ತೀನಿ. ಆಗ ಕರ್ಣ ಅವರು, ಕಾಡಲ್ಲಿ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಹಣ್ಣು ತಿಂದ್ವಿ ಅಷ್ಟೇ, ಇನ್ನೇನು ನನ್ಗೆ ಜ್ಞಾಪನ ಬರ್ತಿಲ್ಲ ಅಮ್ಮ, ಆಮೇಲೆಲ್ಲ ಮಾತಾಡೋಣ, ಫಸ್ಟು ನಾನು ಶಾಂತಿ ಅಜ್ಜಿಗೆ ಏನಾಗಿದೆ ಅಂತ ನೋಡ್ತೀನಿ. ಶಾಂತಿ ಅವ್ರಿಗೆ ಅಡ್ಮಿಟ್ ಮಾಡಿರ್ತಾರೆ. ನಿಧಿಯಲ್ಲಿ ನಿಧಿ ಎಲ್ಲಿದ್ದಾಳೆ ಅಂತ ಕೇಳಿದಾಗ ಆಗ ನಿತ್ಯ ಅವರು, ಅವಳಿಗೊಂದು ಸ್ವಲ್ಪ ಜ್ವರ ಬಂದಿದೆ, ನೀನು ಫಸ್ಟು ಹುಷಾರಾಗ್ತೀಯಾ, ಅವಳೊಂದು ಸ್ವಲ್ಪ ಹೊತ್ತು ಬಿಟ್ಟು ನಿನ್ನ ನೋಡೋಕೆ ಬರ್ತಾಳೆ. ಆಗ ಶಾಂತಿ ಅವರು ಕರ್ಣ ಅವ್ರಿಗೆ, ಎಲ್ಲೋಗ್ಬಿಟ್ರಿ, ಯಾಕೆ ತಡ ಮಾಡಿಬಿಟ್ರಿ, ಎಲ್ಲೋಗಿದ್ರಿ, ಏನಾಯಿತು ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ಅಜ್ಜಿ ಅದೆಲ್ಲ ಆಮೇಲೆ ಮಾತಾಡೋಣ. ಆಗ ನಿತ್ಯ ಅವರು, ಇಲ್ಲ ಕರ್ಣ ಅವರೇ, ನಾನು ನಿಮ್ಮ ಜೊತೆ ಇವಾಗೇ ಮಾತಾಡಬೇಕು. ಆಗ ನಿತ್ಯ ಅವರು ಕರ್ಣ ಅವ್ರನ್ನ ಹೊರಗಡೆ ಕರ್ಕೊಬಂದು ಮಾತಾಡ್ತಾರೆ. ನಿಮ್ಗೇನು ತಲೇಲಿ ಬುದ್ಧಿ ಇದೆಯಾ, ಇವತ್ತು ಟೈಮ್ ಸರಿಗಿಲ್ಲ ಅಂತ ಹೇಳಿದ್ವಿ ತಾನೆ, ಗಂಡಂತರ ಇದೆ ಅಂತ ನಿಮಗೂ ಗೊತ್ತಿತ್ತು ತಾನೆ, ಯಾಕೆ ನಿಧಿನ ಕರ್ಕೊಂಬರ್ಲಿಲ್ಲ, ಯಾಕೆ ಎಲ್ಲಿ ಕರ್ಕೊಂಡು ಹೋಗಿದ್ರಿ, ದೇವಸ್ಥಾನಕ್ಕೆ ಬಂದಿದ್ವಾ ಅಥವಾ ಪಿಕ್ನಿಕ್ ಬಂದಿದ್ವಾ? ಆಗ ಕರ್ಣ ಅವರು, ಅಲ್ಲಿ ಕಾಡಲ್ಲಿ ಒಂದು ಎಮರ್ಜೆನ್ಸಿ ಕೇಸ್ ಇತ್ತು, ಡಾಕ್ಟರ್ ಆಗಿ ಅದು ನಮ್ಮ ಕರ್ತವ್ಯ ಆಗಿತ್ತು, ಡೆಲಿವರಿ ಕೇಸ್ನ ನಾವು ಮುಗಿಸಿ ಬರಲೇಬೇಕಾಗಿತ್ತು ಅಷ್ಟೇ, ಆಮೇಲೆ ಕಾಡಿಗೆ ಹೋದ್ವಿ. ಆಗ ನಿತ್ಯ ಅವರು, ಕರ್ಣ ಡಾಕ್ಟರ್ ಆಗಿ ನನ್ನ ತಂಗಿ ಜೀವಕ್ಕೆ ಏನಾದರೂ ಆಗಿದ್ದಿದ್ರೆ ನೀವು ಗ್ಯಾರಂಟಿ ಕೊಡ್ತಿದ್ರಾ? ಒಂಚೂರು ಮೈ ಮೇಲೆ ನಿಮಗೆ ಪ್ರಜ್ಞೆನೇ ಇರಲಿಲ್ವಾ? ನನ್ನ ತಂಗಿಗೆ ಏನಾದರೂ ಆಗಿದ್ದಿದ್ರೆ ಇವಾಗ ಶಾಂತಿ ಉಳಿತಾ ಇರಲಿಲ್ಲ. ಸರಿಯಾದ ಸಮಯಕ್ಕೆ ಬಂದು ಪೊಲೀಸ್ ಅವ್ರನ್ನ ಕರ್ಕೊಬಂದಿರಲಿಲ್ಲ ಅಂದರೆ ಇವತ್ತು ನನ್ನ ತಂಗಿಗೆ ಏನಾಗಿರ್ತಿತ್ತು ಅಂತ ನನಗೆ ಗೊತ್ತಿರಲಿಲ್ಲ. ಶಾಂತಿನ ಉಳಿಸ್ಕೊಳ್ಳೋಕ್ಕೆ ನಾನು ಆಗ್ತಿರ್ಲಿಲ್ಲ. ಕರ್ಣ ಅವರು ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಆಗ ನಿಧಿ ಅವರು, ಸಾರಿ ನಿತ್ಯ ಅವರು, ಮನೆ ನಿಮಗೆ ಕಾಪಾಡ್ಕೊಳ್ಳೋಕ್ಕಾಗಲ್ಲ, ಇನ್ನು ನನ್ನ ತಂಗಿನ ಬೇರೆ ಕರ್ಕೊಂಡು ಹೋಗಿದ್ದೀರಲ್ಲ, ನಿಮಗೇನು ಪಾಪ ಪ್ರಜ್ಞೆನೇ ಕಾಡ್ತಿಲ್ವಾ ಅಂತ ಕೇಳ್ತಾರೆ. ಸಾಕು ಸಾಕು, ನಿಮ್ಮ ಸವಾಸದಿಂದ ನೀವು ಮಾಡೋ ನೂರು ಕೆಲಸ ಒಳ್ಳೇದಾಗಿದ್ರೆ ಒಂದು ಕೆಲಸ ಪಾಪ ಪ್ರಜ್ಞೆ ಮಾಡೋ ಒಂದು ತಪ್ಪು ಕೆಲಸ ನಮ್ಮ ಜೀವನಕ್ಕೆ ತುಂಬಾ ಅಪಾಯ ಆಗುತ್ತೆ, ಸಾಕು. ಅವ್ರಿಗೆ ಕೈ ಮುಗಿದು ಬೇಡ್ಕೊತಾರೆ, ಮುಗ್ದು ನಾನು ನಿಮ್ಮನ್ನ ಕೇಳ್ಕೊತೀನಿ, ದಯವಿಟ್ಟು ನಮ್ಮ ಮನೆ ವಿಷಯಕ್ಕೆ ಯಾವತ್ತೂ ನೀವು ತಲೆ ಹಾಕ್ಬೇಡಿ ಅಂತ ನಿತ್ಯ ಅವರು ಕೈ ಮುಗಿದು ಕೇಳ್ಕೊತಾರೆ ಕರ್ಣ ಅವ್ರನ್ನ. ನಿಧಿ ಅವರು ಸೈಡಲ್ಲಿ ನಿಂತ್ಕೊಂಡು ನೋಡ್ಬಿಟ್ಟು, ಅಕ್ಕ ಕರ್ಣ ಸರ್ಗೆ ಯಾಕೆ ಬೈತಿದ್ಯಾ, ಅನೇಶ್ವರಕ್ಕೆ ಶನೇಶ್ವರನೇ ಕಾರಣ ಅಂತ ಎಲ್ಲದಕ್ಕೂ ಅವ್ರನ್ನೇ ಬೈತಿಯಲ್ಲ ಅಂತ ಹೇಳ್ತಾರೆ. ಆಗ ನಿಧಿ ಅವರು, ನೀನು ನನ್ನ ಮೇಲೆ ವಾಯ್ಸ್ ರೈಸ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ನಿಧಿ ಅವರು, ನೀನು ಕೇಳ್ತಿರೋದಕ್ಕೆ ನಾನು ಹೇಳ್ತಿರೋದು. ಕರ್ಣ ಅವರು, ನೀವು ಸುಮ್ಮನೆ ಇರಿ ನಿಧಿ ಅಂತ ಹೇಳ್ತಾರೆ. ನೀವು ಸುಮ್ಮನೆ ಇರಿ ಸರ್, ಯಾವಾಗಲೂ ಇವಳು ಹೀಗೆ ಮಾಡ್ತಾಳೆ ಅಂತ ನಿಧಿ ಅವ್ರು ಹೇಳ್ತಾರೆ. ನಿಧಿ ಅವರು, ಅಕ್ಕ ನಿಂಗೆ ವಿಷಯ ಗೊತ್ತಿಲ್ಲ, ಪ್ಲೀಸ್ ನೀನೇನೋ ಬೈಬೇಡ. ನಿಧಿ ಅವರು, ಓ ನಿಂಗೆ ಜೀವ ಹೋಗೋ ವಿಷಯ ಬಂದಿದ್ರು ಆದ್ಮೇಲೆ ಒಂಚೂರು ನಿಂಗೆ ಇದೇ ಇಲ್ದೇರನೇ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಿಂಗೆ ನೀನು ವಹಿಸ್ಕೊಂಡು ಮಾತಾಡ್ತಿದ್ಯಾ, ಯಾರ್ಯಾರೋ ಬಂದು ಅಟ್ಯಾಕ್ ಮಾಡ್ತಾರೆ, ಯಾರೋ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ, ನಾವೇನಾದರೂ ಸರಿಯಾದ ಟೈಮ್ಗೆ ಬಂದಿಲ್ಲ ಅಂದಿದ್ರೆ ಈ ಪುಣ್ಯಾತ್ಮಂದು ಏನು ತಪ್ಪಿಲ್ಲ ಅಲ್ವಾ ಅಂತ ನಿತ್ಯ ಅವರು ಕೇಳ್ತಾರೆ. ಆಗ ಅವರಿಬ್ಬರು ಶಾಕಿಂದ ಹಾಗೆ ನೋಡ್ತಾ ಇರ್ತಾರೆ. ಆಗ ನಿತ್ಯ ಅವರು, ನನ್ನ ತಂಗಿನೇ ನೀವು ನನಗೆ ಎತ್ಕಟ್ಬಿಟ್ರಿ ಅಲ್ವಾ ಅಂತ ಹೇಳ್ತಾರೆ. ಆಗ ಕರ್ಣ ಅವರು, ಪ್ಲೀಸ್, ತಂಗಿ ಮುಂದೆ ಕಾಳಜಿ ಇದೆ ಅಂತ ಯಾವಾಗಲೂ ಅರ್ಥ ಮಾಡ್ಕೋತಿದ್ಲು, ಆದರೆ ಈ ಸತಿ ಮಾತ್ರ ನಿಮ್ಮನ್ನೇ ವಹಿಸ್ಕೊಂಡು ಮಾತಾಡ್ತಿದ್ದಾಳೆ. ನಿಧಿ ಅವರು ಯಾಕಂತ ಎಲ್ಲ ಹೇಳ್ತಿದ್ದಾಳೆ, ಏನಾಗಿರ್ಬೋದು ಯೋಚನೆ ಮಾಡ್ತಿರ್ತಾರೆ. ಫ್ಲ್ಯಾಶ್ ಬ್ಯಾಕ್ ಎಲ್ಲ ನೆನೆಸ್ಕೊತಾ ಇರ್ತಾರೆ. ಆಗ್ತಿದೆ ಸರ್, ಹೊಟ್ಟೆಲಿ ಒಂಥರ ಆಗ್ತಿದೆ ಸರ್ ಅಂತ ಏನೇನು ಆಗ್ತಿದ್ದು ಕಾಡಲ್ಲಿ ಎಲ್ಲ ನೆನಪಿಸ್ಕೊತಾರೆ. ಮೇಲೆ ಯಾರು ಅಟ್ಯಾಕ್ ಮಾಡಿರ್ಬೋದು, ಏನೋ ಸರಿ ಇಲ್ಲ ಅನಿಸ್ತಿದೆ, ಏನೋ ಆಗಿದೆ ಅನಿಸ್ತಿದೆ. ಕರ್ಣ ಅವರು ಕೂಡ ಮೆಡಿಕಲ್ಗೆ ಅಂತ ಹೋಗಿರ್ತಾರೆ. ಆಗ ಹೆರಿಗೆ ಮಾಡಿಸಿದ್ವಿ, ಆಮೇಲೆ ತಿರ್ಗಾ ಡೈರೆಕ್ಟ್ ಕಾಡಿಗೆ ಅಂತ ಹೋಗ್ತಿದ್ವಿ, ಮತ್ತೆ ಅಲ್ಲೂ ಕೂಡ ಫ್ಲ್ಯಾಶ್ ಬ್ಯಾಕ್ ಹೋಗಿ ಎಲ್ಲ ನೆನೆಸ್ಕೊತಾ ಇರ್ತಾರೆ. ಆಗ ಅವರು ಹೊಟ್ಟೆ ಹಶು ಅಂದರು. ಆಗ ಹೋಗ್ಬಿಟ್ಟು ಅಲ್ಲಿ ಮರದ ಹತ್ರ ಹಣ್ಣು ಸಿಕ್ತು, ತಿಂದ್ವಿ. ಅದು ಯಾವ ಜೊತೆದೋ ಏನೋ ತಿನ್ನಬಾರ್ದು ಅಂತ ಹೇಳಿದೆ, ಆದರೂ ತಿಂದ್ವಿ. ಯಾಕೆ ಅದಾದಮೇಲೆ ಇನ್ನೇನು ನೆನಪೇ ಆಗ್ತಿಲ್ವಲ್ಲ ಅಂತ ಕರ್ಣ ಅವರು ತಲೆ ಕೆಡಿಸ್ಕೊಂಡಿರ್ತಾರೆ. ಹೇಳಿದ್ರೆ ಸತ್ಯ ಇದೆ, ಏನೋ ಆಗಿದೆ, ಈಗ ಏನಾದ್ರು ಆಗಿದ್ರೆ ಅಂತ ಕರ್ಣ ಅವರು ಹಂಗೆ ಅನ್ಕೊಂತಾರೆ ಮನಸ್ಸಲ್ಲೇ. ಈ ಕಡೆ ನಿಧಿ ಅವರು ಬಂದ್ಬಿಟ್ಟು ಶಾಂತಿ ಅವ್ರನ್ನ, ಅಜ್ಜಿ ನಿಂಗೇನೂ ಆಗಿಲ್ವಾ ಅಲ್ವಾ ಅಂತ ಕೇಳ್ತಾರೆ. ಈ ಕಡೆ ಕರ್ಣ ಅವರು ಮನೆಗೆ ಬಂದಿರ್ತಾರೆ ಅವ್ರ ಮನೆಗೆ. ಆಗ ಅವ್ರ ಮನೆಯಲ್ಲಿ ಕುತ್ಕೊಂಡು ಗಾರ್ಡನಲ್ಲಿ ಯೋಚನೆ ಮಾಡ್ತಿರ್ತಾರೆ ಏನೇನಾಗಿತ್ತು ಕಾಡಲ್ಲಿ ಅಂತ. ಆಗ ರಮೇಶ್ ಅವರು ಅದೇ ಟೈಮ್ಗೆ ನೋಡ್ಬಿಟ್ಟು, ಏನಾಯ್ತಪ್ಪ ನನ್ನ ಹತ್ರ ಹೇಳ್ಕೊ ಅಂತ ಕೇಳ್ತಾರೆ. ಆಗ I'm sorry ಅಪ್ಪ, ನಂಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ವಾ ಅಂತ ರಮೇಶ್ ಅವರು ಕೇಳ್ತಾರೆ. ಆಗ ಕರ್ಣ ಅವರು, ಆಗ ರಮೇಶ್ ಅವರು, ಎಂಥ ಕಷ್ಟ ಇದ್ರು ನಿನ್ನ ಮುಖದಲ್ಲಿ ಯಾವಾಗಲೂ ನಗುನೇ ಎದ್ದು ಕಾಣ್ತಿದೆ, ನುಂಗಿ ಯಾವಾಗಲೂ ನಗಿತಾ ಇದ್ದು ನೀನು, ಆದರೆ ಇವತ್ತು ನುಂಗ್ಕೊಂಡಿದ್ಯಲ್ಲೋ ಯಾಕೋ ಏನಾಯ್ತು? ಕರ್ಣ ಅವರು, ಅಪ್ಪ ಏನೋ ಒಂಥರ ಆಗ್ತಿದೆ ಅಪ್ಪ, ಸಂಕಟ ಗೊಂದಲ, ನಾನು ನಾನಾಗಿಲ್ಲ ಅಪ್ಪ. ರಮೇಶ್ ಅವರು, ನಿಂಗೂ ನಿಧಿಗೂ ಏನಾದರೂ ತೊಂದರೆ ತೊಂದರೆ ಆಯ್ತಾ ಹಳ್ಳೀಲಿ ಅಂತ ಕೇಳ್ತಾರೆ. ಕರ್ಣ ಅವರು, ನಾನು ನಿಧಿ ಅಲ್ಲಿ ಡೆಲಿವರಿ ಮಾಡ್ಸೋಕ್ಕೆ ಅಂತ ಹೋಗಿದ್ವಿ ಕಾಡಲ್ಲಿ, ಅದು ಚಿಕ್ಕ ಗುಡಿಸ್ಲು, ಮಧ್ಯದಲ್ಲಿ ಏನಾಯಿತು ಅಂತ ಸರಿಯಾಗಿ ನೆನಪೇ ಆಗ್ತಿಲ್ಲ ಅಪ್ಪ. ರಮೇಶ್ ಅವರು, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳ್ಬೋದಾ? ಆಗ ರಮೇಶ್ ಅವರು, ನಿಧಿ ಬಗ್ಗೆ ಅಭಿಪ್ರಾಯ ಏನು, ಅವಳನ್ನ ನೋಡಿದ್ರೆ ನಿನಗೆ ಏನು ಅನಿಸುತ್ತೆ ಅಂತ ಕೇಳ್ತಾರೆ. ಇದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಲೈಕ್ ಮಾಡಿ. ಯಾರೆಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರೆಲ್ಲ ರಿಯಲ್ ಅಪ್ಡೇಟ್ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you for watching.